ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶುಕ್ರವಾರ ಆರೂವರೆಗೆ ಹೋಗೈತೆ ನೋಡ್ರಿ. ಇವಾಗ ಲಾಗ್ ಸ್ಟಾರ್ಟ್ ಮಾಡಿದ್ದು. ಇನ್ನು ಪಟ್ ಅಂತ ಒಂದು ಗ್ಲಾಸ್ ಬಿಸಿನೀರು ಕುಡಿದು ಜಳಕ ಮುಗಿಸಿ ಬಂದು ನಾಷ್ಟಕ್ಕೆ ರೆಡಿ ಮಾಡ್ಬೇಕ್ರಿ. ಸ್ವಲ್ಪ ಲೇಟನ ಆಯಿತು. ಬೆಳಗ್ಗೆ ಎದ್ದ ಕೂಡಲೇ ಯೋಗ ಮುಗಿಸಿ ಹೊರಗಡೆ ಎಲ್ಲ ಕಸ ಗುಡಿಸಿ ರಂಗೋಲಿ ಹಾಕಿ ಈಗಿದ್ರೆ ಬಿಸಿನೀರ ಕುಡ್ದಿತ್ತಿಲ್ಲ ಇವತ್ತು ಬೆಳಗ್ಗೆ. ಹಂಗೆ ಒಂದು ಗ್ಲಾಸ್ ತಣ್ಣೀರು ಕುಡಿದ್ಬಿಟ್ಟು ಯೋಗ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಆಮೇಲೆ ಬಿಸಿನೀರು ಕುಡಿದ್ರೈತಂತೆ ಕುಡಿಯಾಕಂತೀನಿ ನೋಡ್ರಿ. ಬೆಳಗ್ಗೆ ಎದ್ದು ಫಸ್ಟ್ ಗ್ಯಾಸ್ ಸ್ಟವ್ ಹರಿಸಿ ಆಮೇಲೆ ಬಿಸಿನೀರು ಮಾಡ್ಕೊಂಡು ಕುಡಿಯೋ ತನಕ ಟೈಮ್ನ ಆಗ್ಬಿಡ್ತೈತಿ, ಮತ್ತು ಯೋಗ ಮಾಡೋಕೆ ಒಲ್ಲ ಅನ್ನಿಸ್ತೈತಿ ಅಂಥೇಳಿ ಒಂದೊಂದು ಸಲ ಈ ರೀತಿ ಮಾಡ್ತಾ ಇರ್ತೀನಿ. ಜಲ್ದಿ ಎದ್ದಿದ್ರೆ ಫಸ್ಟಿಗೆ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಬಿಸಿನೀರು ಕುಡಿತೀನಿ. ಆದರೆ ಸ್ವಲ್ಪ ಲೇಟಾಗಿಬಿಟ್ಟಿದ್ರೆ ಈ ರೀತಿ ಮಾಡೋದ್ರಿ. ಈಗಿದ್ರೆ ಬಿಸಿನೀರು ಕುಡಿದು ಜಳಕ ಎಲ್ಲ ಮುಗಿಸ್ಬಿಟ್ಟು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಇನ್ನಿದ್ರೆ ನಾಷ್ಟಕ್ಕೆ ರೆಡಿ ಮಾಡ್ಬೇಕು ನೋಡ್ರಿ. ಫಸ್ಟಿಗಿದ್ರೆ ಬೀಟ್ರೂಟ್ ಜ್ಯೂಸ್ ಮಾಡ್ಕೊಂಡು ಕುಡಿದು ಬಿಡೋಣಂತೆ ಜ್ಯೂಸ್ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ನನಗಂತೂ ಭಾಳ ಇಷ್ಟ ಆಗ್ತೈತಿ, ಡೈಲಿ ಮಾಡಿಕೊಟ್ರೆ ಇಷ್ಟ ಇಷ್ಟಪಟ್ಟು ಕುಡಿತೀನಿ. ಆದ್ರೆ ಮಾಡೋಕೆ ಒಲ್ಲ ಅನಿಸ್ತೈತ್ರಿ. ಇದು ಏನಂತಾರೆ, ಬೀಟ್ರೂಟ್ ತಂದುಬಿಟ್ಟು ಎರಡು ವಾರ ಆಯಿತು, ನಾಳೆ ಸಂಡೇಗೆ ರೀ, ಇನ್ನೂ ಖಾಲಿನೇ ಆಗಿದ್ದಿಲ್ಲ. ಹಂಗಾಗಿ ಅದನ್ನ ಜ್ಯೂಸ್ ಮಾಡ್ಕೊಂಡು ಕುಡಿದ್ರಾಯ್ತು. ಪಲ್ಯನೂ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ, ಆದರೆ ಪಲ್ಯಕ್ಕಿಂತ ನನಗೆ ಈ ರೀತಿ ಜ್ಯೂಸ್ ಮಾಡ್ಕೊಂಡು ಕುಡಿಯೋಕೆ ಇಷ್ಟ ಆಗುತ್ತಂತ ಮಾಡಾಕಂತೀನಿ ನೋಡ್ರಿ. ಆಲ್ರೆಡಿ ಭಾಳ ಸಲ ಹೇಳಿದ್ದೀನಿ ಯಾರಿಗೆಲ್ಲ ರಕ್ತ ಕಮ್ಮಿ ಐತಿ ಮತ್ತು ಫುಲ್ ಸುಸ್ತಾಗೋದು, ನನಗೂ ಹಂಗೆ ಆಗ್ತೈತ್ರಿ. ಯಾಕಂದ್ರೆ ನಮ್ಮ ಹೆಣ್ಮಕ್ಳದ್ದು ಹ್ಯಾಬಿಟ್ ಹೆಂಗಂದ್ರೆ ಬರೀ ಸಣ್ಣ ಪುಟ್ಟ ಎಲ್ಲ ವಿಷಯಕ್ಕೂ ಭಾಳ ಟೆನ್ಷನ್ ತೊಗೋತಾ ಇರ್ತೀವಿ. ಹೀಗಾಗಿ ಸ್ವಲ್ಪ ಬ್ಲಡ್ ಎಲ್ಲ ಸುಟ್ಬಿಟ್ಟು ಕಮ್ಮಿ ಆಗ್ಬಿಟ್ಟಿರ್ತೈತಿ. ಹಾಗಾಗಿ ವಾರದಾಗ ಒಂದು ಎರಡು ಸಲ ಬೀಟ್ರೂಟ್ ಜ್ಯೂಸ್ ಕುಡಿಯೋದು ಬೆಸ್ಟ್ ನೋಡ್ರಿ. ಅಂದ್ರೆ ಪಲ್ಯ ತಿಂದ್ಬಿಟ್ರೆ ಅಷ್ಟು ಜಲ್ದಿ ನಮ್ಮ ಬಾಡಿಗೆ ಅದು ಹತ್ತಂಗಿಲ್ಲ ರೀ, ಅಬ್ಸರ್ವ್ ಮಾಡ್ಕೊಳಂಗಿಲ್ಲ. ಹಾಗಾಗಿ ಜ್ಯೂಸ್ ಕುಡಿದ್ಬಿಟ್ರೆ ಭಾಳ ಬೆಸ್ಟ್ ಆಗುತ್ತೆ, ಮತ್ತು ಸ್ಕಿನ್ನು ಚಲೋ ಆಗ್ತೈತಿ, ಮತ್ತು ಹಾರ್ಟಿಗೆ ಚಲೋ, ಮತ್ತು ಬ್ಲಡ್ನು ಜಾಸ್ತಿ ಆಗ್ತೈತೆ ಅಂತಾರೆ. ನಾನು ಹೇಳಿದ್ದನ್ನು ಕೇಳಿದ್ದು. ಯಾಕಂದ್ರೆ ಮನುಷ್ಯ ಎಷ್ಟೇ ಕಲ್ತ್ರೂ ಮುಗಿಯಂಗಿಲ್ಲ ರೀ. ಸಣ್ಣ ಪುಟ್ಟ ವಿಷಯಗಳನ್ನು ತಿಳ್ಕೊತ ಹೋದಷ್ಟು ನಮಗೆ ಒಳ್ಳೇದಲ್ರಿ. ಹಾಗಾಗಿ ನಾನು ಭೀ ತಿಳ್ಕೊಂಬಿಟ್ಟು ಭಾಳ ದಿವಸದಿಂದ ಕುಡಿತೀನಿ. ನಾನು ಒಂದು ಎರಡು ವರ್ಷ ಆಯಿತು, ಅವಾಗವಾಗ ಕುಡಿತಾ ಇರ್ತೀನಿ. ಈಗಿದ್ರೆ ಅದನ್ನೇ ಜ್ಯೂಸ್ ರೆಡಿ ಮಾಡಿಬಿಟ್ಟು ಈ ಕಡೆ ನಾಷ್ಟಕ್ಕೂ ಉಪ್ಪಿಟ್ಟು ರೆಡಿ ಮಾಡ್ಕೋಬೇಕಂತ ರವ ರವಾವನ್ನ ಹುರ್ಯಾಕಂತಿದ್ದು ನೋಡ್ರಿ. ಹಂಗೆ ಜ್ಯೂಸ್ನ ಕುಡಿದ್ಬಿಟ್ಟು ರವೆ ಹುರಿದು ಉಪ್ಪಿಟ್ಟು ಅಷ್ಟು ಮಾಡಿಬಿಟ್ರೆ ಆಯಿತು. ಬೆಳಗ್ಗೆ ಎದ್ದ ಕೂಡಲೇ ಹೆಣ್ಮಕ್ಳಿಗೆ ಟೈಮ್ನ ಸಿಗಂಗಿಲ್ಲ, ಏನು ಮಾಡ್ಕೊಂಡು ಕುಡಿಬೇಕಂದ್ರೂ. ಮತ್ತು ಅದನ್ನ ನಮಗಾಗಿ ಸಪ್ರೇಟಾಗಿ ಮಾಡ್ಕೊಂಡು ತಿನ್ನೋಕ್ಕಾಗಲಿ ಕುಡಿಯೋಕ್ಕಾಗಲಿ ಆಗೋದೇ ಇಲ್ಲ ರೀ. ಯಾಕಂದರೆ ಎಲ್ಲರದು ನೋಡಬೇಕಾಗುತ್ತಲ್ಲ. ಹಂಗೆ ನೋಡ್ಕೊಂತ ಕುಂತ್ರೆ ನಮ್ಮ ಬಗ್ಗೆ ನಾವು ಯಾವಾಗ ಕೇರ್ ತೊಗೋದಂತೇಳಿ ಒಂದೊಂದು ಸಲ ನಾನು ಭೀ ಮಾಡ್ಕೊಂಬಿಟ್ಟು ಕುಡಿದ್ಬಿಡ್ತೀನಿ. ಅಂದರೆ ಬೆಳಗ್ಗೆ ಎದ್ದು ಮನೆ ಕೆಲಸ ಮತ್ತು ನಾಷ್ಟಾದ ಕೆಲಸ ಎಲ್ಲ ಮಾಡಬೇಕಾಗುತ್ತೆ, ಹಾಗಾಗಿ ಟೈಮ್ ಸಾಕಾಗೋದಿಲ್ಲ. ಮಧ್ಯಾಹ್ನ ಕುಡಿಬೇಕಂದ್ರೆ ಇದು ಹಳಸು ಹೊಟ್ಟಿಲೇ ಕುಡಿಬೇಕ್ರಿ. ಅಂದರೆ ಬೆಳಗ್ಗೆ ಖಾಲಿ ಹೊಟ್ಟಿಲೇ ಕುಡಿಬೇಕು. ಬೀಟ್ರೂಟ್ ಜ್ಯೂಸ್ ಆಗಲಿ, ಸೋರೆಕಾಯಿ ಜ್ಯೂಸ್ ಆಗಲಿ, ಮತ್ತು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಅಂತೂ ಭಾಳ ಬೆಸ್ಟ್ ರೀ. ಆದರೆ ಇವಾಗ ಸಿಗಲ್ಲಾಗೈತೆ ಬಿಜಾಪುರದಾಗ ಎಲ್ಲಿ ಅಂದ್ರೆ ನನಗಂತೂ ಸಿಕ್ಕೇ ಇಲ್ಲ ರೀ. ಬುಧವಾರ ಮಾರ್ಕೆಟ್ನಾಗ ನೋಡೀನಿ ಮತ್ತು ಸಂಡೇ ಮಾರ್ಕೆಟ್ನಾಗೂ ನೋಡಿದ್ದೀನಿ, ಎಲ್ಲಿ ಸಿಕ್ಕಿಲ್ಲ ರೀ. ನೆಲ್ಲಿಕಾಯಿ ಬೇಕಾಗ್ಯಾವ ನನಗೆ, ಹುಡ್ಕಾಡಕತ್ತೀನಿ. ಅದು ತಲೆಗೆ ಹಚ್ಕೊಳಕ್ಕೆ ಎಣ್ಣೆ ಮಾಡಬೇಕಾಗೈತಿ. ಇನ್ನು ಯಾವಾಗ ಸಿಗುತ್ತೋ ಏನು, ಮುಂದಿನ ವರ್ಷನೇ ಬರುತ್ತೆ ರೀ. ಅಂದರೆ ದೀಪಾವಳಿ ಟೈಮ್ದಾಗ ಬರ್ತಾವೆ, ನೋಡ್ಬೇಕು. ಸಿಕ್ಕರೆ ಮಾಡೋದು, ಸಿಗ್ಲಿಕ್ಕಂದ್ರೆ ಏನು ಮಾಡೋಕ್ಕಾಗಂಗಿಲ್ಲ. ಈಗಿದ್ರೆ ನಾನು ಉಪ್ಪಿಟ್ಟು ರೆಡಿ ಮಾಡಿ ಇಟ್ಟಿದ್ದೆ ರೀ. ತನು ಮನೂ ನಾಷ್ಟ ಮಾಡಾಕಂತಾರು. ಅದು ಏನು ಬೀಟ್ರೂಟ್ ಜ್ಯೂಸ್ ಮಾಡೋಕೆ ಯೂಸ್ ಮಾಡಿದ್ದೆ ಅಲ್ರಿ, ಅದನ್ನ ಪೇಸ್ಟ್ ಇತ್ತಲ್ಲ, ಅದು ಜ್ಯೂಸ್ ಎಲ್ಲ ಸೋಸ್ಕೊಂಡ್ಮೇಲೆ ಅದನ್ನ ವೇಸ್ಟ್ ಮಾಡೋಕ್ಕಿಂತ ಈ ರೀತಿ ಚಪಾತಿ ಹಿಟ್ಟಿಗೆ ಹಾಕಿ ಕಲಿಸ್ಬಿಟ್ಟು ಚಪಾತಿ ಮಾಡ್ಕೊಂಡ್ರೈತೆ ಅಂತೇಳಿ ಅದನ್ನು ಹಿಟ್ಟು ಕಲಿಸಿ ಇಟ್ಟಿದ್ದೀನಿ ರೀ. ಈಗ ತನು ಮನು ನಮ್ಮ ಮನೆಯವರು ಎಲ್ಲರೂ ನಾಷ್ಟ ಮಾಡಿಬಿಟ್ಟು ಅವರು ಹೊರಟ್ರು. ಬೆಳಗ್ಗೆ ಅವರು ಎಲ್ಲರೂ ಹೊರಗಡೆ ಹೋದ್ಮೇಲೆ ಮನೆಯಂತೂ ಫುಲ್ ಖಾಲಿ ಖಾಲಿ ಅನ್ನಿಸ್ತಾ ಇರ್ತೈತಿ. ಏನು ಮಾಡೋಕ್ಕಾಗಂಗಿಲ್ಲ, ಅವರು ಕೆಲಸ ಅವ್ರು ಮಾಡಲೇಬೇಕಲ್ಲ, ನಮ್ಮ ಕೆಲಸ ನಾವು ಮಾಡೋದಷ್ಟೇ. ಈಗಿದ್ರೆ ನಾನು ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅವ್ರಿಕಾಳನ್ನ ಕುದಿಸ್ಬಿಟ್ಟು ಒಗ್ಗರಣೆ ಹಾಕನ್ ಹಾಕೋಣಂತ. ಇವು ಅವ್ರಿಕಾಳು ತೊಗೊಂಡ್ಬಿಟ್ಟು ಭಾಳ ದಿವಸ ಆಯಿತು. ಸ್ವಲ್ಪ ಏನಂತಾರೆ ಬುರ್ಬುರಿ ಅಂತೀವಿ ನಾವು, ಅವನ್ನ ಹತ್ತಿದ್ರು ಬಿಸಿಲಾಗ ಇಟ್ಟಿಟ್ಟು ಜಾಸ್ತಿ ದಿವಸ ಆಯಿತು. ಒಂದು ಸ್ವಲ್ಪ ಮಾಡಿದ್ದೆ ಮೊನ್ನೆ, ಮತ್ತು ಇನ್ನಷ್ಟಿದ್ದು ಅವಿಷ್ಟು ಮಾಡಿಬಿಟ್ರಾಯ್ತು ಅಂತೇಳಿ ಕುದ್ಸಾಕ ಇಡಾಕಂತೀನಿ ರೀ. ಆ್ಯಕ್ಚುಲಿ ಸ್ವಲ್ಪ ಇದು ಅವ್ರಿಕಾಳು ಏನೈತಲ್ಲ ಕಹಿ ಬರುತ್ತೆ ಪಲ್ಯ ಮಾಡಿದಾಗ, ಹಂಗಾಗಿ ಪಲ್ಯನೂ ಅಷ್ಟು ಇಷ್ಟಪಡಂಗಿಲ್ಲ ರೀ. ಸ್ವಲ್ಪ ಹುಣಸೆಹಣ್ಣು ಹಾಕಿಬಿಟ್ಟು ಮಾಡಿಬಿಟ್ರೆ ಇಷ್ಟ ಆಗುತ್ತೆ. ಅಂದ್ರೆ ಕಹಿ ಅಂಶ ಕಮ್ಮಿ ಆಗುತ್ತಲ್ರಿ. ಅಂದ್ರೆ ಹಿತ್ತಕ್ಕೆ ಅವರೆಕಾಳು ಅಂತಾರೆ, ಹಸಿ ಇದ್ದಾಗ ಅವನ್ನ ಚಪ್ಪುಡ್ ಥರ ಬರುತ್ತೆ. ನಮ್ಮ ಕಡೆ ಜಾಸ್ತಿ ಯೂಸ್ ಮಾಡಂಗಿಲ್ಲ ರೀ. ಇವಾಗ ಸ್ವಲ್ಪ ಬರಾಕತ್ತಾವು, ಫಸ್ಟೆಲ್ಲ ಬರ್ತಿತ್ತಿಲ್ಲ. ನಾವು ಜಾಸ್ತಿ ಚಪ್ಪರ ಅವರೆಕಾಯಿ ಅಂತೀವಿ, ಅದನ್ನೇ ಯೂಸ್ ಮಾಡ್ತೀವಿ. ಇವು ಹಿತ್ತಕ್ಕೆ ಅವರೆಕಾಳು ಅಂತೇಳಿ ಸಾಂಬಾರು ಅದು ಮಾಡೋಕೆ ಚಲೋ ಆಗ್ತೈತ್ರಿ. ಮತ್ತು ನಾನು ಪಲ್ಯ ಮಾಡ್ಕೊಳಕತ್ತಿದ್ದು ಆ್ಯಕ್ಚುಲಿ ಸಾಂಬಾರು ಮಾಡಿಬಿಟ್ರೆ ಟೇಸ್ಟ್ ಆಗುತ್ತೆ. ಅಂದ್ರೆ ಮುದ್ದೆ ಸಂಗಟ ಅನ್ನದ ಸಂಗಟ ಸಾಂಬಾರು ಯೂಸ್ ಮಾಡೋಕೆ ಬರುತ್ತೆ. ಆದರೆ ರೊಟ್ಟಿ ಆಗಲಿ ರೊಟ್ಟಿಗಾಗಲಿ ಮತ್ತು ಚಪಾತಿಗಾಗಲಿ ಪಲ್ಯ ಇದ್ರೇ ಟೇಸ್ಟ್ ಆಗುತ್ತಲ್ರಿ. ಹಾಗಾಗಿ ನಾನು ಅವ್ರಿಕಾಳು ಪಲ್ಯನ ರೆಡಿ ಮಾಡ್ಕೊಳಕಂತೀನಿ. ಈಗಿದ್ರೆ ಅವ್ರಿಕಾಯಿ ಪ ಪಲ್ಯ ಮಾಡೋಕೆ ಸಿಂಪಲಾಗಿ ಒಗ್ಗರಣೆ ಹಾಕಿಬಿಟ್ಟು ಸ್ವಲ್ಪ ಹುಣಸೆಹಣ್ಣು ಮತ್ತು ಖಾರದ ಪುಡಿ ಎಲ್ಲ ಹಾಕಿ ಮಾಡಿಬಿಟ್ರಾಯ್ತು. ಪಲ್ಯ ಸಂಗಟ ಸಾರಿ ಚಪಾತಿ ಸಂಗಟ ಮಸ್ತಾಗಿ ಆಗುತ್ತೆ ರೀ. ಇಷ್ಟೆಲ್ಲ ಮಾಡ್ಕೊಳಂಗಿಲ್ಲ, ಸ್ವಲ್ಪ ಎತ್ತಿ ಇಡ್ತೀನಿ. ಅಂದರೆ ಇದು ಅವ್ರಿಕಾಳು ಕುದ್ಸಾಕ ಒಂದು ಹದಿನೈದು ವಿಷಲ್ ಕೂಗಿಸ್ಬೇಕ್ರಿ. ಹಾಗಾಗಿ ಒಶ್ ಒಟ್ಟಿಗೆ ಕುದಿಸ್ಬಿಟ್ಟಿದ್ದೀನಿ. ಎಷ್ಟು ಇದಲ್ಲ ಅಷ್ಟು. ಮತ್ತು ಫ್ರಿಜ್ನಾಗ ಇಟ್ಕೊಂಡ್ಬಿಟ್ಟು ಒಂದು ಮೂರ್ನಾಲ್ಕು ದಿವ್ಸ ತನಕ ಯೂಸ್ ಮಾಡ್ಕೋಬೋದು. ಹಾಗಾಗಿ ಮತ್ತೆಲ್ಲಿ ಹೊಳ್ಳಿ ಮೇಳಿ ಕುದಿಸೋದು ಇನ್ನೊಂದು ಸಲ ತರಕ್ಕೆ ಹೋಗ್ಬಾರ್ದಂತೆ ಅಂದ್ಕೊಂಬಿಟ್ಟಿದ್ದೀನಿ. ಯಾಕಂದ್ರೆ ಅಷ್ಟೊಂದು ಇಷ್ಟಪಟ್ಟು ತಿನ್ನಲ್ಲಾಗ್ಯಾರಿ. ಹಾಗಾಗಿ ಖಾಲಿ ಮಾಡಿಬಿಡ್ಬೇಕಂತ ಕುದಿಸಿದ್ದು. ಈಗಿದ್ರೆ ಒಂದು ಸ್ವಲ್ಪ ಎತ್ತಿಟ್ಬಿಟ್ಟು ಆಮೇಲೆ ಅರ್ಧದಷ್ಟು ಪಲ್ಯ ಮಾಡಿದ್ದೀನಿ. ಮನುಗೆ ನನಗೆ ಇಷ್ಟ ಆಗುತ್ತೆ ರೀ, ಆದರೆ ತನು ಮತ್ತು ನಮ್ಮ ಮನೆಯವ್ರಿಗೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ. ಅದು ಸ್ವಲ್ಪ ಲೈಟಾಗಿ ಕಹಿ ಬರುತ್ತೆ. ನಾನು ಇದ್ರೆ ಹುಣಸೆಹಣ್ಣು ಸ್ವಲ್ಪ ಬೆಲ್ಲ ಜಾಸ್ತಿನೇ ಹಾಕಿಬಿಟ್ಟು ಮಾಡಿದ್ದೀನಿ. ಈ ರೀತಿ ಬಂದೈತೆ ನೋಡಿರಿ. ನನಗೆ ಮತ್ತು ಮನುಗೆ ಭಾಳ ಇಷ್ಟ ಆಗ್ತೈತಿ. ಆದರೆ ನಮ್ಮ ಮನೆಯವ್ರಿಗೆ ಮಾತ್ರ ಇದನ್ನೆಲ್ಲ ಮ್ಯಾಶ್ ಮಾಡಿಬಿಟ್ಟು ಸಾಂಬಾರು ಥರ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಅದು ಚಪಾತಿಗೆ ಮತ್ತು ಅನ್ನಕ್ಕೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ. ಹಾಗಾಗಿ ಈಗ ಮಧ್ಯಾಹ್ನ ನಾನು ಅವ್ರಿಕಾಳು ಪಲ್ಯ ಮಾಡಿಬಿಟ್ಟು ಈಗಿದ್ರೆ ಚಪಾತಿ ಅಷ್ಟು ಮಾಡಿಬಿಟ್ರೆ ಆಗುತ್ತೆ ನೋಡಿರಿ. ಹಾಗಾದ್ರೆ ನಾನು ಇಷ್ಟಪಟ್ಟು ಖುಷಿಯಿಂದ ತಂದು ಹಾಕಿದ್ದ ಭತ್ತದ ತೋರಣ ಯಾವ ರೀತಿ ಆಗೈತೆ ನೋಡಿರಿ. ಫುಲ್ ಗುಬ್ಬಚ್ಚಿ ಎಲ್ಲ ತಿಂದ್ಬಿಟ್ಟು ಈ ರೀತಿ ಹಾಳು ಮಾಡಾಕತ್ತಾವ ಡೈಲಿ ರೀ. ನೆಕ್ಸ್ಟ್ ಡೇ ಅಂತೂ ಪೂರ್ತಿ ಅರ್ಧ ಖಾಲಿ ಮಾಡ್ಯಾವ. ಅಂದ್ರೆ ನಾವು ಹೊರಗಡೆ ಹೋಗಿದ್ವಿ ನಿನ್ನೆ ಸಂಡೇ ರೀ. ಇದು ಸೋಮವಾರದ, ಅದು ಯಾವಾರಪ್ಪ, ಹಾಂ ಗುರು ಶುಕ್ರವಾರದ ವಿಡಿಯೋ ರೀ. ಇವತ್ತು ಸೋಮವಾರ ಎಡಿಟ್ ಮಾಡಿ ಹಾಕಾಕತ್ತಿದ್ದು. ಆ್ಯಕ್ಚುಲಿ ನಿನ್ನೆನೇ ಎಡಿಟ್ ಮಾಡಿ ಇಟ್ಟಿದ್ದು, ನಾನು ಹೊರಗಡೆ ಹೋಗಿದ್ದೆ ರೀ. ಬರೋದು ಸಂಜೆನೇ ಆಯಿತು. ಹಾಗಾಗಿ ನನಗೆ ವಾಯ್ಸ್ ಓವರ್ ಕೊಟ್ಬಿಟ್ಟು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಅದಕ್ಕಂಥೇಳಿ ಇವತ್ತು ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡಾಕತ್ತಿದ್ರು. ಇದು ಶುಕ್ರವಾರ ಮಧ್ಯಾಹ್ನದಾಗ ಹನ್ನೆರಡು ಗಂಟೆನ ಆಗಿತ್ತು. ಫುಲ್ ಗುಬ್ಬಚ್ಚಿ ಬಂದು ಕೂತ್ಬಿಟ್ಟು ಎಲ್ಲ ಅದು ಭತ್ತ ಎಲ್ಲ ಕೆಳಗಡೆ ಕೆಡವಾಕತ್ತವು. ತಿನ್ನೋದೂ ಇಲ್ಲ ರೀ, ಎಲ್ಲ ಜಗ್ ಜಗ್ ಕೆಡವಿಬಿಟ್ಟು ಈ ರೀತಿ ಆಗ್ತಾ ಇರ್ತಾವೆ. ಭಾಳ ಬೇಜಾರು ಆಕತೈತಿ. ಏನೂ ಮಾಡೋಕ್ಕಾಗಂಗಿಲ್ಲ ರೀ, ಗೊತ್ತಾಗಂಗಿಲ್ಲಲ್ಲ ಅವು ಪಕ್ಷಿಗಳಿರ್ತಾವೆ, ಏನು ಮಾಡೋದು, ನೆಲ ಬಂದು ಕುಂದ್ರೋದು, ಅವಕ್ಕೆ ಏನು ಇಷ್ಟ ಆಗುತ್ತಲ್ಲ ಅದನ್ನ ಮಾಡ್ತಾ ಇರ್ತಾವೆ. ಏನು ಮಾಡೋದು, ಅದನ್ನ ಏನು ಮಾಡ್ಬೇಕಂದು ಗೊತ್ತಾಗಲ್ಲಾಗೈತಿ. ಭಾಳ ಬೇಜಾರನೂ ಆಕತೈತಿ. ಅಂದ್ರೆ ಹಿಂಗೆ ಬಿಟ್ಟರೆ ಅದು ಒಂದು ನಾಲ್ಕು ದಿವ್ಸನಾಗ ಎಲ್ಲ ಪೂರ್ತಿ ಖಾಲಿ ಮಾಡಿಬಿಡ್ತೈತ್ರಿ. ಈಗಿದ್ರೆ ಮಧ್ಯಾಹ್ನ ನಾನು ಅವ್ರಿಕಾಳು ಪಲ್ಯ ಮತ್ತು ಬೀಟ್ರೂಟ್ ಚಪಾತಿ ಊಟ ಮಾಡಿಬಿಟ್ಟು ಏನಿದ್ರೆ ನಾನು ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದರೆ ನಾನು ಇಡ್ಲಿ ರವೆ ಮಾಡಿಸ್ಬೇಕಂತ ಅಕ್ಕಿನ ತೊಳೆದು ಹಾಕಿಬಿಟ್ಟು ಇಡ್ಲಿ ರವೆ ಮಾಡಿಸ್ತೀನಿ ರೀ ಯಾವಾಗಲೂ. ಅಂದ್ರೆ ಫಸ್ಟ್ ಜಾಸ್ತಿ ಮಾಡಿಸ್ತಿದ್ದೆ, ನಡುವೆ ಒಂದು ಸ್ವಲ್ಪ ದಿವಸ ಬಿಟ್ಟಿದ್ದೆ ರೀ. ನನ್ನ ಮಕ್ಕಳಿಗೆ ಈ ರೀತಿ ಇಡ್ಲಿ ಮಾಡಿಕೊಟ್ರೆ ಇಷ್ಟ ಆಗ್ತಾವಂದ್ರೆ ಅಕ್ಕಿ ರವದ ಇಡ್ಲಿ ಮಾಡಿಕೊಟ್ರೆ ಇಷ್ಟ ಆಗ್ತಾವ್ರಿ. ಆಲ್ರೆಡಿ ನಾನು ಒಂದು ಸಲ ಹೇಳಿದ್ದೀನಿ, ನಾನು ಮನ್ಯಾಗನ ಇಡ್ಲಿ ರವೆ ಮಾಡಿಸೋದ್ರಿ ಅಂತೇಳಿ. ಅದಕ್ಕಾಗಿ ಈಗ ಅದನ್ನೇ ಮಾಡಬೇಕು. ಅಂದರೆ ಇವು ತೊಳೆದ್ಬಿಟ್ಟು ಒಂದು ದಿವಸ ಪೂರ್ತಿ ನೆರಳೊಳಗನ ತೆಳ್ಳಗೆ ಹಾಕಬೇಕು. ಆಮೇಲೆ ಒಂದು ಎರಡು ಮೂರು ದಿವಸ ಸ್ವಲ್ಪ ಬುಟ್ಟಿ ಒಳಗೆ ಹಾಕಿಟ್ಬಿಟ್ಟು ಆಮೇಲೆ ಫುಲ್ ಒಣಗಿದ ಮೇಲೆ ರವಾನ ಮಾಡಿಸ್ಕೊಂಬರ್ಬೇಕಾಗುತ್ತೆ ರೀ. ಗಿರಣಿಗೆ ಹೋಗಿಬಿಟ್ಟು ಗಿರಣಿ ಒಳಗೆ ನಮ್ಮ ಕಡೆ ಒಂದು ಹತ್ತು ರೂಪಾಯಿ ಕೊಟ್ಟರೆ ಒಂದು ಕೆ ಜಿಗೆ ಮಾಡಿಕೊಡ್ತಾರೆ. ಮತ್ತು ಈಗಂತೂ ಎಲ್ಲರಿಗೆ ಸೊಸೈಟಿಯಿಂದ ಅಂದ್ರೆ ರೇಷನ್ ಅಂಗಡಿ ಒಳಗೆ ಅಕ್ಕಿ ಸಿಗ್ತಾವಲ್ರಿ, ಅವನ್ನ ವೇಸ್ಟ್ ಮಾಡೋಕ್ಕಿಂತ ಮತ್ತು ಈ ರೀತಿ ಏನಾದರೂ ಮಾಡಬೇಕು. ಅನ್ನ ಮಾಡಿಬಿಟ್ರು ಅಷ್ಟೊಂದು ಇಷ್ಟಪಡಂಗಿಲ್ಲ ರೀ, ಫುಲ್ ಜಿಗುಡ್ ಥರ ಆಗುತ್ತೆ. ಸ್ವಲ್ಪ ಬಿಸಿ ಇದ್ದಾಗ ಉಣ್ಬೋದು, ತಣ್ಣಗಾದ್ಮೇಲೆ ಅಂದರೂ ಒಲ್ಲ ಅನ್ಸುತ್ತೆ. ಅದಕ್ಕಾಗಿ ಇಡ್ಲಿ ದೋಸೆ ಇಂಥದನ್ನೇ ಮಾಡ್ಕೊಂಡು ತಿನ್ನಬೇಕು. ಇಲ್ಲದ್ರೆ ವೇಸ್ಟು ಮಾಡೋಕ್ಕಾಗಂಗಿಲ್ಲ ರೀ, ಜಾಸ್ತಿನೇ ಕೊಡಾಕತ್ತಾರೆ ಈಗಂತೂ.
ಅದಕ್ಕಂಥೇಳಿ ನಾನು ರವೆ ಆದರೂ ಮಾಡಿಸ್ಕೊಂಡು ಬರ್ಬೇಕಂಥೇಳಿ ಒಂದು ಎಷ್ಟು ಆಗ್ತಾವೆ, ಐದು ಕೆ ಜಿ ಆಗ್ತಿರ್ಬೇಕಂತ ಅನ್ಸುತ್ತೆ ರೀ. ಅಷ್ಟನ್ನು ಅಕ್ಕಿನ ಒಂದು ನಾಲ್ಕರಿಂದ ಐದು ಸಲ ಸ್ವಚ್ಛಗೆ ತೊಳಿಬೇಕ್ರಿ. ಯಾಕಂದ್ರೆ ಸ್ವಲ್ಪ ಹೊಲಸು ಇರ್ತಾವೆ ಮತ್ತು ಅದು ವಾಸನೆನೂ ಬರ್ತಾವೆ. ಹಾಗಾಗಿ ಒಂದು ಐದು ಸಲ ಸ್ವಚ್ಛಗೆ ನೀರು ಹಾಕಿ, ಜಾಸ್ತಿ ನೀರು ಹಾಕಿ ತೊಳೆದ್ಬಿಟ್ಟು ಈ ರೀತಿ ಒಂದು ಅರ್ಬಿ ಮೇಲೆ ಹಾಕಿಬಿಡ್ಬೇಕ್ರಿ ಒಂದು ದಿವಸ. ಆಮೇಲೆ ಒಂದು ದಿವಸ ಆದಮೇಲೆ ಒಂದು ಬುಟ್ಟಿ ಒಳಗೆ ಹಾಕಿಬಿಟ್ಟು ಎರಡು ದಿವಸ ಮೂರು ದಿವಸ ಇಟ್ಬಿಟ್ಟು, ಅಂದರೆ ಈ ಬ್ಯಾಸ್ಗೆ ಐತ್ಲ ಒಂದು ಎರಡು ಮೂರು ದಿವ್ಸಿಗೆಲ್ಲ ಇದು ಆಗ್ಬಿಡ್ತಾವೆ. ಥಂಡಿ ಇದ್ದಾಗ ಜಲ್ದಿ ಒಣಗಂಗಿಲ್ಲ ರೀ. ಅವಾಗ ಒಂದು ಐದಾರು ದಿವಸ ಇಡಬೇಕಾಗುತ್ತೆ. ಅಂದ್ರೆ ಹಸಿ ಇದ್ರೆ ಅದು ರವಾನೂ ಸರಿಯಾಗಲ್ಲ, ಹಿಟ್ಟೂ ಸರಿ ಬೀಳಂಗಿಲ್ಲ ರೀ. ಅವ್ರಿಗೆ ಗಿರಣಿಯವ್ರು ಮೊದಲೇ ಹೇಳ್ಬಿಡ್ತಾರೆ ಹಸಿ ಅದಾವ್ರಿ ಸರಿಯಾಗಿ ಆಗಂಗಿಲ್ಲ ಅಂಥೇಳಿ. ಅದಕ್ಕಾಗಿ ನಾನು ಈ ರೀತಿ ಒಂದು ಬಟ್ಟೆ ಮೇಲೆಲ್ಲ ಹರ್ವಾಕತ್ತಿದ್ದು ನೋಡಿರಿ. ಅಂದ್ರೆ ನೆಳ್ಳಾಗನ ಒಣಗಿಸ್ಬೇಕು, ಇವು ಬಿಸ್ಲಾಗ ಹಾಕಕ್ಕೆ ಹೋಗ್ಬಾರ್ದು. ಬಿಸ್ಲಾಗ ಹಾಕಿಬಿಟ್ರೆ ಇಡ್ಲಿನೂ ಸರಿ ಆಗಲ್ಲ ಅಂತಾರೆ. ನನಗೂ ಗೊತ್ತಿಲ್ಲ ರೀ, ಆದ್ರೆ ನಾನು ಹೇಳಿದ್ದನ್ನು ಕೇಳಿದ್ದು. ಯಾವಾಗಲೂ ಅಕ್ಕಿ ಅನ್ನ ಮಾಡೋ ಅಕ್ಕಿ ಆಗಲಿ ಮತ್ತು ಅಕ್ಕಿ ಆಗಲಿ ಬಿಸ್ಲಾಗ ಹಾಕಬಾರ್ದು ಅಂತಾರೆ. ಅಂದ್ರೆ ನಮ್ಮ ಅಜ್ಜಿ ಅದೆಲ್ಲ ಹಂಗೆ ಮಾಡ್ತಿದ್ರು, ಅದಕ್ಕಾಗಿ ಹೇಳಾಕತ್ತಿದ್ರಿ. ಬಿಸ್ಲಾಗ ಹಾಕಿಬಿಟ್ರೆ ಅದು ಅನ್ನ ಮಾಡಿಬಿಟ್ರು ಜಲ್ದಿ ಹಳಸುತ್ತೆ, ಅದಕ್ಕಾಗಿ ಬಿಸ್ಲಾಗ ಹಾಕಬಾರ್ದು ಅಂತಾರೆ. ಈಗಿದ್ರೆ ಎಲ್ಲನೂ ತೊಳೆದ್ಬಿಟ್ಟು ಈ ರೀತಿ ಹಾಕಿದ್ದೀನಿ ನೋಡಿರಿ. ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟ ತಕ್ಷಣ ಕೈಯೆಲ್ಲ ಹಿಂಗೆ ಮತ್ತೊಂದು ಸಲ ಎರಡು ಮೂರು ಸಲ ಕೈ ಆಡಿಸ್ಬೇಕು. ಒಂದು ಅರ್ಧ ತಾಸಿಗೊಮ್ಮೆ ಒಂದು ತಾಸಿಗೊಮ್ಮೆ ಜಲ್ದಿ ಒಣಗಿಬಿಡ್ತಾವೆ. ಈಗಿದ್ರೆ ಟೈಮ ಆರೂವರೆ ಆಗೈತೆ ನೋಡಿರಿ. ನಮ್ಮ ಮನೆಯವರು ಬಂದಿದ್ರು. ಹೀಗಿದ್ರೆ ಇಬ್ರಿಗೆ ಕಾಫಿನ ರೆಡಿ ಮಾಡಾಕಂತೀನಿ. ಅಂದರೆ ಹಾಲು ಬಿಸಿ ಮಾಡಿಬಿಟ್ಟು ಒಂದು ಕಪ್ ಒಳಗೆ ಸ್ವಲ್ಪ ಕಾಫಿ ಪುಡಿ ಸಕ್ಕರೆ ಹಾಕಿಬಿಟ್ಟು ಈ ರೀತಿ ಮಿಕ್ಸ್ ಮಾಡಿ ಅವ್ರಿಗೆ ಅಷ್ಟು ಕೊಟ್ಬಿಟ್ಟು ನಾನು ಅಷ್ಟು ಕುಡಿಯೋದ್ರಿ. ಅಂದರೆ ತನು ಮನು ಕುಡಿಯಾಕೆ ಒಲ್ಲ ಅಂತಾರೆ, ಒಂದೊಂದು ಸಲ ತನು ಕುಡಿತಾಳೆ, ಆದ್ರೆ ಒಂದೊಂದು ಸಲ ಒಲ್ಲ ಅಂತಾಳೆ ಕಾಫಿ ರೀ. ಹಂಗಾಗಿ ನನಗೆ ಮತ್ತು ನಮ್ಮ ಮನೆಯವ್ರಿಗೆ ಇಬ್ರಿಗೇ ಮಾಡ್ಕೊಂಡಿದ್ದು, ಅವ್ರಿಗೆ ಕೊಟ್ಟು ನಾನು ಕುಡಿದ್ಬಿಟ್ಟು ಈಗಿದ್ರೆ ಸಂಜೆ ಮುಂದಾಗ ಅಡ್ಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಮಧ್ಯಾಹ್ನ ಮಾಡಿದ್ದು ಇನ್ನೂ ಅವ್ರಿಕಾಳು ಪಲ್ಯನೂ ಐತಿ ಮತ್ತು ಬೀಟ್ರೂಟ್ ಚಪಾತಿನೂ ಅದಾವೆ ರೀ. ಅದಕ್ಕೆ ಈಗ ರೈಸ್ ಮಾಡ್ಕೊಂಡ್ರೆ ಐತಂತ ರೈಸ್ ರೆಡಿ ಮಾಡಾಕಂತೀನಿ ನೋಡಿರಿ. ಮಾವಿನಕಾಯಿ ಚಿತ್ರಾನ್ನ ಆದರೂ ಅನ್ಬೋದು, ಮಾವಿನಕಾಯಿ ರೈಸ್ ಆದ್ರೂ ಅನ್ಬೋದು. ಸಿಂಪಲ್ಗೆ ಮಾಡ್ಕೊಂಬಿಟ್ರೆ ಟೇಸ್ಟ್ ಆಗುತ್ತೆ ರೀ. ಈಗಿದ್ರೆ ನಾನು ಮಾವಿನಕಾಯಿ ಚಿತ್ರಾನ್ನ ಮಾಡೋಕ್ಕೆ ಒಂದು ಎರಡು ಮೂರು ಚಮಚದಷ್ಟು ಎಣ್ಣೆ ಮತ್ತು ಒಂದು ಸ್ವಲ್ಪ ಶೇಂಗಾ, ಕಡ್ಲೆಬ್ಯಾಳೆ, ಉದ್ದಿನಬೇಳೆ ಮತ್ತು ಸ್ವಲ್ಪ ಸಾಸ್ವೆ ಹಾಕಿಬಿಟ್ಟು ಸ್ವಲ್ಪ ಸಾಸ್ವೆ ಮತ್ತು ಶೇಂಗಾ ಚಲೋತ್ನಾಗ ಹುರ್ಕೋಬೇಕ್ರಿ. ಜೀರಿಗೆ ಆಮೇಲೆ ಹಾಕಬೇಕು, ಜೀರಿಗೆ ಫಸ್ಟನ್ನು ಹಾಕಿಬಿಟ್ರೆ ಎಲ್ಲ ಹೊತ್ತು ಬಿಡ್ತಾವ್ರಿ, ಅವನ್ನ ಸರಿಯಾಗಿ ಟೇಸ್ಟ್ ಬರೋಂಗಿಲ್ಲ. ಹಾಗಾದ್ರೆ ಚಂದ್ರಮ್ಮ ಎಷ್ಟು ಮಸ್ತಾಗಿ ಆಕಾಶ ಒಳಗೆ ಕಾಣಕ್ಕಂತಾನು ಅಂತನೂ ವಿಡಿಯೋ ಮಾಡಿದ್ರು. ಈ ಕಡೆ ಸ್ವಲ್ಪ ರೆಸಿಪಿ ತೋರಿಸ್ಬಾರಮ್ಮ ಅಂತ ಅಂದಿದ್ದೆ. ಹಂಗಾಗಿ ಈ ಕಡೆ ನಾನು ಶೇಂಗಾ ಹುರಿಯೋ ತನಕ ಹೊರಗಡೆ ಹೋಗಿ ಚಂದ್ರಮ್ಮನ ದರ್ಶನನೂ ಮಾಡ್ಕೊಂಡು ಬಂದ್ಲು. ಈಗಿದ್ರೆ ನಾನು ಏನಂತಾರಪ್ಪ, ಜೀರಿಗೆ ಹಾಕಿಬಿಟ್ಟು ಸ್ವಲ್ಪ ಮತ್ತು ಅಂದ್ರೆ ಶೇಂಗಾ ಎಲ್ಲ ಹುರ್ಕೊಂಡ್ಮೇಲೆ ಜೀರಿಗೆ ಹಾಕಿ ಆಮೇಲೆ ಕರ್ಬೇವು ಸೊಪ್ಪು ಮತ್ತು ಮೆಣಸಿನ್ಕಾಯಿ ಹಾಕಿ ಹುರ್ಕೋಬೇಕಾಗುತ್ತೆ ರೀ. ಆಮೇಲೆ ಹುರ್ಕೊಂಡಾದ್ಮೇಲೆ ಸ್ವಲ್ಪ ಉಳ್ಳಾಗಡ್ಡಿ ಹಾಕಿದ್ದೀನಿ. ಇದು ಆಪ್ಷನಲ್ ರೀ, ಬೇಕಂದ್ರೆ ಹಾಕ್ಬೋದು, ಹಾಕ್ಲಿಕ್ಕೂ ನಡಿತೈತಿ. ಯಾಕಂದ್ರೆ ಒಬ್ಬೊಬ್ಬರು ಉಳ್ಳಾಗಡ್ಡಿ ಬೆಳ್ಳುಳ್ಳಿನೂ ತಿನ್ನಂಗಿಲ್ಲ ರೀ. ಚಿತ್ರಾನ್ನ ಆಗಲಿ ಲೆಮನ್ ರೈಸ್ ಆಗಲಿ ಹಂಗೆ ಮಾಡ್ತಾರೆ. ನಾನು ಸ್ವಲ್ಪ ಹಾಕಿದ್ದೀನಿ ರೀ.
ಒಂದು ಸಣ್ಣದು ಎರಡು ಉಳ್ಳಾಗಡ್ಡಿ ಅಷ್ಟೇ ಹಾಕಿದ್ದು. ಹಾಕಿಬಿಟ್ಟು ಉಳ್ಳಾಗಡ್ಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಹಿಂಗೆ ಹಾಕಿ ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕಾಗುತ್ತೆ ರೀ. ಜಾಸ್ತಿನ ಕೆಂಪಾಗೋದೇನು ಬೇಕಾಗಿಲ್ಲ, ಜಸ್ಟ್ ಮೆತ್ತಗಾಗಬೇಕು. ಈ ರೀತಿ ಮೆತ್ತಗಾದ್ಮೇಲೆ ಅರ್ಶಿನ ಪುಡಿ ಹಾಕಿ ಮಿಕ್ಸ್ ಮಾಡಿಕೊಂಡು ಈಗಿದ್ರೆ ಹೆರಚಿಟ್ಟಿದ್ದ ಮಾವಿನಕಾಯಿ ಹಾಕಬೇಕಾಗುತ್ತೆ ರೀ. ಹುಳಿ ಜಾಸ್ತಿ ಬೇಕಂದ್ರೆ ಸ್ವಲ್ಪ ಜಾಸ್ತಿನೂ ಹಾಕೋಬೋದು. ಅಂದ್ರೆ ಒಂದೊಂದು ಮಾವಿನಕಾಯಿ ಜಾಸ್ತಿ ಹುಳಿ ಇರ್ತಾವೆ, ಒಂದೊಂದು ಮಾವಿನಕಾಯಿ ಸ್ವಲ್ಪ ಸ್ವೀ ಹುಳಿ ಕಮ್ಮಿ ಇರ್ತಾವೆ. ಹಾಗಾಗಿ ನೋಡ್ಕೊಂಬಿಟ್ಟು ಮಾವಿನಕಾಯಿ ತುರಿದ್ಬಿಟ್ಟು ಹಾಕೋಬೇಕಾಗುತ್ತೆ. ನಾವು ಎಷ್ಟು ರೈಸ್ ಮಾಡ್ಕೊತೀವಲ್ಲ, ಹಾಗಾಗಿ ನಾನಿಲ್ಲಿ ಒಂದು ಮಾವಿನಕಾಯಿನ ತುರಿದ್ಬಿಟ್ಟು ಹಾಕಿದ್ದೀನಿ ರೀ. ಅಂದ್ರೆ ಹೆರಚ್ಬಿಟ್ಟು ಹಾಕಿದ್ದೀನಿ. ಹಾಕಿಬಿಟ್ಟು ಒಂದು ನಿಮಿಷ ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕು ಒಗ್ಗರಣೆ ಒಳಗೆ ರೀ. ಒಗ್ಗರಣೆ ಒಳಗೆ ಮಿಕ್ಸ್ ಮಾಡ್ಕೊಂಬಿಟ್ಟು ಮಾಡಿಟ್ಟಿದ್ದ ಅನ್ನನ ಇದಕ್ಕೆ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಡ್ರಾಯ್ತು, ಮಾವಿನಕಾಯಿ ಚಿತ್ರಾನ್ನ ರೆಡಿ ಆಗುತ್ತೆ ನೋಡಿರಿ. ಸಿಂಪಲ್ಲಾಗೆ ಅನ್ನ ಸ್ವಲ್ಪ ಬಿಡಿ ಬಿಡಿಯಾಗಿಯೇ ಮಾಡ್ಕೋಬೇಕ್ರಿ. ಜಾಸ್ತಿ ಮೆತ್ತಗೆ ಮಾಡ್ಕೊಂಬಿಟ್ರೆ ಅದು ಅಷ್ಟು ಟೇಸ್ಟ್ನು ಬರೋಂಗಿಲ್ಲ ಮತ್ತು ಮಿಕ್ಸ್ ಮಾಡೋಕ್ಕೂ ಸರಿಯಾಗಿ ಆಗಂಗಿಲ್ಲ ರೀ. ಹಾಗಾದ್ರೆ ಮಸಾಲೆ ಸ್ವಲ್ಪ ಕಮ್ಮಿ ಆಯಿತು, ರೈಸ್ ಜಾಸ್ತಿ ಆಯಿತು. ಎಷ್ಟು ಮಾಡಿದ್ದೆಲ್ಲ ಅಷ್ಟು ಹಾಕಿಬಿಟ್ಟೆ. ಅಂದರೆ ಕಮ್ಮಿ ಬೀಳಬಾರ್ದು ಅಂತೇಳಿ ಈ ರೀತಿ ಮಾಡಿದೆ. ಆದರೆ ಮಸಾಲ ಸ್ವಲ್ಪ ಕಮ್ಮಿ ಆಗಿತ್ತು, ಆದರೆ ಟೇಸ್ಟ್ ಮಾತ್ರ ಮಸ್ತಾಗಿತ್ತು ನೋಡಿರಿ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರಾಯ್ತು. ಏನಂತಾರು, ಮಾವಿನಕಾಯಿ ಚಿತ್ರಾನ್ನ ರೆಡಿ ಆಯ್ತು ನೋಡಿರಿ. ಇದಕ್ಕೆ ರೀ ಹಸಿ ಕೊಬ್ಬರಿ ತುರಿದ್ಬಿಟ್ಟು ಹಾಕ್ಬೇಕು, ಇನ್ನೂ ಮಸ್ತ್ ಆಗುತ್ತೆ. ಆದ್ರೆ ತನು ಮನಗಾಗಲಿ ನಮ್ಮ ಮನೆಯವ್ರಿಗಾಗಲಿ ಇಷ್ಟ ಆಗಂಗಿಲ್ಲ ರೀ ಹಸಿ ಕೊಬ್ಬರಿ ತುರಿದ್ಬಿಟ್ಟು ಹಾಕ್ತೀನಿ ಅಂತಂದೆ. ಹಾಗಾಗಿ ಅವರು ಬ್ಯಾಡ ಅಂತ ಅಂದ ಕೂಡಲೇ ನಾನು ಬಿಟ್ಟೆ ನೋಡಿರಿ. ಆ್ಯಕ್ಚುಲಿ ಹಾಕಿಬಿಟ್ರೆ ಟೇಸ್ಟ್ ಜಾಸ್ತಿ ಆಗುತ್ತೆ, ಆದರೆ ಅವರು ಒಲ್ಲಂತ ಅಂದ ಕೂಡಲೇ ಹಾಕಕ್ಕೆ ಹೋಗಲಿಲ್ಲ. ಈಗ ರೆಡಿ ಮಾಡಿಬಿಟ್ಟು ನಮ್ಮ ಮನೆಯವ್ರಿಗೆ ಪ್ಲೇಟ್ ಹಚ್ಕೊಟ್ಟು ನಾನು ಊಟ ಮಾಡಾಕಂತೀನಿ ನೋಡಿರಿ. ತನು ಮನು ಆಮೇಲೆ ಊಟ ಮಾಡ್ತೀವಿ ಮಮ್ಮಿ, ನೀವು ಊಟ ಮಾಡಿರಿ ಅಂತಂದರು. ಅಂದ್ರೆ ಅವರು ಲೇಟಾಗಿ ಊಟ ಮಾಡಿಬಿಟ್ರೆ ಡೈಜೆಷನ್ ಆಗುತ್ತೆ, ನಮಗೆ ಲೇಟಾಗಿ ಊಟ ಮಾಡಿಬಿಟ್ರೆ ಡೈಜೆಷನ್ ಆಗಲ್ಲ. ಅದಕ್ಕಾಗಿ ಜಲ್ದಿನೇ ಊಟ ಮಾಡ್ರೈತಂತೇಳಿ ಊಟ ಮಾಡಾಕಂತೀವಿ ನೋಡಿರಿ ನಾನು ಮತ್ತು ನಮ್ಮ ಮನೆಯವರು. ಇದು ನಿನ್ನೆ ಸಂಡೇದು ವಿಡಿಯೋ ಐತ್ರಿ. ಆ್ಯಕ್ಚುಲಿ ಫುಲ್ ವಿಡಿಯೋನ ಹಾಕಿಲ್ಲ, ಸ್ವಲ್ಪ ಕ್ಲಿಪ್ ಹಾಕಿದ್ದು. ಅಂದರೆ ನಿನ್ನಿದು ಇವತ್ತಂತೂ ಹಾಕಕ್ಕೆ ಹೋಗಲ್ಲ, ಅಂದ್ರೆ ಒಂದು ಎರಡು ದಿವಸ ಆದರೂ ಬೇಕಾಗುತ್ತೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕೆ. ಅಂದ್ರೆ ಹಳೆ ವಿಡಿಯೋ ಎಲ್ಲ ಹಾಕಬೇಕಾಗುತ್ತಲ್ಲ. ಅಂದ್ರೆ ಗುಡಿಯವರು ಮನೆಗೆ ಹೋಗಿದ್ವಿ, ಅವ್ರ ಮನೆಯೊಳಗೆ ಮಾವಿನಕಾಯಿ ಹರಿಯಾಕತ್ತಿದ್ರು ಮನು ಮತ್ತು ರಾಕೇಶ್ ರೀ. ಹಾಗಾಗಿ ಅದನ್ನ ಸ್ವಲ್ಪ ಕ್ಲಿಪ್ ಆ್ಯಡ್ ಮಾಡಿದ್ದು. ಇದು ಇನ್ನೂ ಎರಡು ದಿವಸ ಬಿಟ್ಟು ಬರ್ಬೋದು, ಎಡಿಟ್ ಮಾಡಿ ಹಾಕ್ತಿದ್ರೆ ನೀವು ನೋಡಿರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸಂದ್ರೆ ಇವತ್ತಿನ ವಿಡಿಯೋ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.